ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to our channel. ಇವತ್ತು ನನ್ನ ಕಸಿನ್ಸ್ ಅವ್ರದ್ದು ಮದುವೆ ಇತ್ತು, ಅಂದರೆ ನಮ್ಮ ಯಜಮಾನ್ರವ್ರ ತಂಗಿ ಮದುವೆ. ನೋಡಿ, ಇವತ್ತು ಅರಿಶಿನ ಶಾಸ್ತ್ರ ಇತ್ತು. ಸೊ ಅಲ್ಗೋ ಮತ್ತು ಮೆಹಂದಿ ಶಾಸ್ತ್ರನೂ ಇತ್ತು. ಸೊ ನಾವು ಅದಕ್ಕಂತಲೇ ಹೋಗಿದ್ವಿ. ಇನ್ನು ಡೆಕ್ರೇಷನ್ ಎಲ್ಲ ಮಾಡ್ತಾಯಿದ್ರು. ಸೊ ಡೆಕ್ರೇಷನ್ ನೋಡಿ ಯಾವ ಥರ ಇದೆ ಅಂತ, ತುಂಬ ಯೂನಿಕ್ಕಾಗಿ ಚೆನ್ನಾಗಿದೆ ನೋಡೋದಕ್ಕೂ. ನಮ್ಮ ಅಣ್ಣ ಅವರೆಲ್ಲ ಬಂದರು, ಅವ್ರನ್ನೆಲ್ಲ ಸ್ವಲ್ಪ ಹೊತ್ತು ಮಾತಾಡ್ಸ್ಕೊಬಿಟ್ಟು ಡೆಕ್ರೇಷನ್ ಎಲ್ಲ ಚೆನ್ನಾಗಿತ್ತು ನೋಡಿಕೊಂಡು ಮದುವೆ ಹೆಣ್ಣನ್ನು ಹೊರಗಡೆ ಕರ್ಕೊಬಂದರು. ನೋಡಿ, ಇವರೇ ಮದುವೆ ಹೆಣ್ಣು ಅಮೋಘ ಅಂತ. ನೆಕ್ಸ್ಟ್ ಅದಾಗಿದ ತಕ್ಷಣ ನನ್ನ ಪಾಪುನ ಹಂಗೆ ಆಟ ಆಡಿಸ್ಕೊಂಡು ಸ್ವಲ್ಪ ಹೊತ್ತು ಅವನ ಆಟ ನೋಡಿ, ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೋತಾನೆ, ಅವ್ನ ಪಾಡಿಗೆ ಶಾಸ್ತ್ರ ನಡೀತಿದೆ. ನಮ್ಮ ಸಿಸ್ಟರ್ದು ಅರಿಶಿನ ಶಾಸ್ತ್ರ ಎಲ್ಲ ಆಯಿತು. ನೋಡಿ, ಫಸ್ಟು ನಾವು ಸೋದರತ್ತೆ ಆಗಲಿ ಸೋದರ ಮಾವ ಆಗಲಿ ನಮ್ಮ ಸೈಡಲ್ಲಿ ಫಸ್ಟು ಅರಿಶಿನದ ನೀರಾಗಿರ್ಬೋದು, ಅರಿಶಿನ ಹಚ್ಚೋದಾಗಿರ್ಬೋದು, ಕುಂಕುಮ ಇಡೋದಾಗಿರ್ಬೋದು, ಬಳೆ ತೊಡ್ಸೋದೇ ಆಗಿರ್ಬೋದು, ಎಲ್ಲ ನಮ್ಮ ಕಡೆಯಲ್ಲಿ ಸೋದರತ್ತೆ ಮತ್ತು ಸೋದರ ಮಾವವ್ರು ಅವರೇ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಮ್ಮ ದೊಡ್ಡಮ್ಮವರು ನಮ್ಮ ಸಿಸ್ಟರ್ ಅವ್ರಿಗೆ ಎಲ್ಲ ಕಾರ್ಯಕ್ರಮ ಅವರೇ ಮುಂದೆ ನಿಂತೆಲ್ಲ ಮಾಡಿಸಿದ್ರು. ಕಾರ್ಯಕ್ರಮ ಅಂತೂ ಚೆನ್ನಾಗಾಯಿತು. ನೋಡಿ, ನೀವು ಫುಲ್ ವೀಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದೆ ಡ್ಯಾನ್ಸು. ಡ್ಯಾನ್ಸ್ ಎಲ್ಲ ಆಗಿದ ತಕ್ಷಣ ನಮ್ಮ ಅಲ್ಕೂರ್ ಗುಂಪಿನ ಫ್ಯಾಮಿಲಿ ಫೋಟೋಸ್ ಎಲ್ಲ ತಕ್ಕೊಂಡಾದ್ಮೇಲೆ ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೋಸ್ಕರ ಫೋಟೋಗೋಸ್ಕರ ಹೇಳ್ಬಿಟ್ಟು ನನ್ನ ಸಿಸ್ಟರ್ಗೆ ಮೆಹಂದಿ ಶಾಸ್ತ್ರ ಹಾಕಿದ್ರು. ಹಾಗೆ ಎಲ್ಲರ ಕೈಗೂ ಮೆಹಂದಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ, ಮೆಹಂದಿ ಅಂತೂ ತುಂಬಾ ಚೆನ್ನಾಗಿದೆ. ಬಂದಿದ್ದಿಬ್ಬರೇ, ಬಟ್ ತುಂಬಾ ಚೆನ್ನಾಗಿ ಹಾಕಿದ್ರು ಮೆಹಂದಿ ಮಾತ್ರ. ಮಧ್ಯ ಮಧ್ಯದಲ್ಲಿ ನಾವು ಮೆಹಂದಿ ಹಾಕಿಸ್ಕೊತ ಸ್ನ್ಯಾಕ್ಸ್, ಜ್ಯೂಸು ಎಲ್ಲ ತಿನ್ಕೊಂಡು ಎಂಜಾಯ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡಿ, ದೊಡ್ಡವ್ರಿಗೆಲ್ಲ ಸಿಂಪಲಾಗಿ ಹಾಕಿದ್ರು. ನೋಡಿ, ಲಾಸ್ಟ್ ನಾನು ಹಾಕಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಹಾಕಿದ್ರು ಅಕ್ಕ, ತುಂಬಾ ಕ್ಲೋಸಾಗೇ ಮಾತಾಡ್ಸಿದ್ರು. ನಿಮ್ಗೆ ಏನಾದರೂ ಮೆಹಂದಿ ಫಂಕ್ಷನ್ಸ್ ಏನಾದರೂ ಬೇಕಂದರೆ ಇಲ್ಲೇ ಅಮರಾಪುರದಲ್ಲಿ ತುಂಬಾ ಚೆನ್ನಾಗಿ ಹಾಕ್ತಾರೆ ಈ ಅಕ್ಕ ಅವರು. ಎಲ್ಲ ಮುಸ್ಲಿಮ್ಸ್ ಬಂದಿದ್ರು ಹಾಕೋದಕ್ಕೆ. ನೋಡಿ, ಫೈನಲ್ ಔಟ್ಲುಕ್ ಹೇಗಿದೆ ಅಂತ ನಾನು ಲಾಸ್ಟಿಗೆ ತೋರಿಸ್ತೀನಿ. ಸೊ ಮೆಹಂದಿ ಹಾಕ್ಕೊಂತ ನಾವು, ನನ್ನ ಅಕ್ಕಂದ್ರು, ನನ್ನ ತಂಗಿ ಸೋನಿ ಅವರೆಲ್ಲ ಮೆಹಂದಿ ಹಾಕಿಸ್ಕೊಂಡು ನೋಡಿ ನನ್ನ ಸಿಸ್ಟರ್ ಒಂದು ಪೋಸ್ ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ಮದುವೆ ಹೆಣ್ಣು ಅಷ್ಟೊತ್ತಿಗೆ ರೆಡಿ ಆಯಿತು. ನೆಕ್ಸ್ಟ್ ಮುಂದಿನ ಶಾಸ್ತ್ರನೇ ಇತ್ತು. ನೋಡಿ, ಇದು ಇದನ್ನು ನಮ್ಮ ಸೈಡಲ್ಲಿ ಒಳ್ಳಕ್ಕಿ ಶಾಸ್ತ್ರ ಅಂತಾರೆ. ಒಳ್ಳಕ್ಕಿ ಶಾಸ್ತ್ರ ಶಾಸ್ತ್ರ ರಿಸೆಪ್ಷನ್ ಮೊದಲು ದಿನನೇ ಮಾಡಿಬಿಡ್ತಾರೆ. ಇದೆಲ್ಲ ಆಗಿದ ತಕ್ಷಣ ಕಾರ್ ಡೆಕೋರೇಷನ್ ಆಯಿತು. ಇದನ್ನು ನೋಡಿ, ಇದರಲ್ಲಿ ಮಚ್ಚು, ಒನಕೆ, ಅಕ್ಕಿ, ಒಳ್ಳು ಮತ್ತು ಕಳಸ ಎಲ್ಲನೂ ಇಡ್ತಾರೆ. ಅದಾಗಿ ನೆಕ್ಸ್ಟ್ ಡೇ ನಾವು ಫೈವ್ ತರ್ಟಿ ಅಷ್ಟೊತ್ತಿಗೆಲ್ಲ ಎಲ್ಲರೂ ರೆಡಿ ಆಗಿಬಿಟ್ಟು ನಾವು ಮದುವೆಗಂತ ಹಿರಿಯೂರು ಛತ್ರಕ್ಕೆ ಹೋಗ್ತಾ ಇದ್ವಿ. ತುಂಬಾ ನಮ್ಮ ಇದರಿಂದ ಒನ್ ಆ್ಯಂಡ್ ಹಾಫ್ ಅವರ್ಸ್ ಆಗುತ್ತೆ ಹೋಗುವಷ್ಟರಲ್ಲಿ. ಸೊ ಹೋದ್ವಿ ನೋಡಿ, ಛತ್ರ ಅಂತ ತುಂಬಾ ದೊಡ್ಡದು. ಏನಿಲ್ಲ ಅಂದರೂ ಐದರಿಂದ ಆರು ಸಾವಿರ ಜನನೂ ಹಿಡಿಸ್ತಾರೆ ಇದರಲ್ಲಿ. ನೋಡಿ, ನನ್ನ ಸಿಸ್ಟರ್ಸ್ ಎಲ್ಲ ಹಾಯ್ ಮಾಡ್ತಿದ್ದಾರೆ. ಅದರ ಪಕ್ಕದಲ್ಲಿ ಚಿಕ್ಕದಾಗಿ ದೇವಸ್ಥಾನ ಇತ್ತು. ಸುಮ್ಮನೆ ತುಂಬ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ನೋಡಿ, ಇವಾಗ ಹಾಲ ತೋರಿಸ್ತೀನಿ, ರಿಸೆಪ್ಷನ್ ಹಾಲು ಮತ್ತು ಡೆಕೋರೇಷನ್ಸು ಎಲ್ಲ ತೋರಿಸ್ತಾ ಇದ್ದೀನಿ. ಎಲ್ಲ ನೋಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಸ್ನ್ಯಾಕ್ಸ್ಗೆ. ಸ್ನ್ಯಾಕ್ಸ್ಗೋಸ್ಕರ ನಮಗೆ ಚಟ್ನಿ, ಬೋಂಡ ಮತ್ತು ಶೇಮಿಯಾ ಉಪ್ಮಾ ಮಾಡಿದರು. ಅದನ್ನೆಲ್ಲ ತಿಂದ್ಕೊಂಡು ನಾವು ಸ್ವಲ್ಪ ಹೊತ್ತು ಟೀ ಕಾಫಿ ಎಲ್ಲ ತೊಗೊಂಡು ಅದಾಗಿದ ತಕ್ಷಣ ಹೊರಗಡೆ ನೈನ್ ತರ್ಟಿಗೆಲ್ಲ ರಿಸೆಪ್ಷನ್ ಊಟ ಇಕ್ಕಿದ್ರು. ರಿಸೆಪ್ಷನ್ ಊಟ ಮಾಡ್ಕೊಬಿಟ್ಟು ನೋಡಿ ನಾವು ಆಡಿದ ಡ್ಯಾನ್ಸ್.
ರೇಷ್ಮೆ ಸೀರೆಯ ತೊಟ್ಟ ಮಲ್ಲಿಗೆ, ಮೂಗುತಿ ಬೋಲೆಯ ಕೊಟ್ಟ ಸಂಪಿಗೆ, ಬರ್ತಾರಮ್ಮ ನಂಜನಗೂಡು ಕುಣಿವ ಮುತ್ತಣ್ಣ. ಕಣ್ಣೀರ ನೋಡದೆ ಬೇರೆ ದಾರಿ ನೋಡದೆ ಕನ್ನಡನ ಮಾಡಿ ಹರಿಸುವ. ಮುತ್ತಣ್ಣನ ಬೇರೆ ದಾರಿ ನೋಡದೆ ಕನ್ನಡನ ಮಾಡಿ ಹರಿಸುವ. ಮುತ್ತಣ್ಣನ ಮುತ್ತಣ್ಣನ ಕೋಳಿ ಹೊಡೆಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಒಮ್ಮಿಗೆ ಎಲ್ಲ ಹರಿಸುವ. ನನ್ನ ತಂಗಿಯ ಮದುವೆ, ನನ್ನ ತಂಗಿಯ ಮದುವೆ, ಜೋರು ಜೋರು ಜೋರು, ಜೋಡಿಗೊಂದು ಕಾರು, ಆ ತಾರೆ ಹೂವಿನ ತೇರು.
ಡ್ಯಾನ್ಸ್ ಎಲ್ಲ ಆಗಿದ ತಕ್ಷಣ ನಮ್ಮ ಫ್ಯಾಮಿಲಿ ಅಣ್ಣವರು, ಮಾವಂದಿರು ಅವರೆಲ್ಲ ನಮ್ಮ ಸಿಸ್ಟರ್ಗೆ, ಮದುವೆ ಹೆಣ್ಣು ಮದುವೆ ಗಂಡಿಗೆ ಒಂದು ಫ್ರೇಮ್ ಕೊಟ್ಟಿದ್ದಾರೆ ಗಿಫ್ಟ್ ಮೂಲಕ. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು, ತುಂಬಾ ಇಷ್ಟಪಟ್ಟರು ಅನಿಸುತ್ತೆ ಅವರಿಗೆ. ಅವರಿಗೆ ನಾವು ಹೋಗಿರೋದೇ ಒಂಥರ ಖುಷಿ ಅನಿಸುತ್ತೆ ಅವರಿಗೆ. ಇದೆಲ್ಲ ಆಗಿದ ತಕ್ಷಣ ನಾವು ಒಂದು ದೊಡ್ಡ ಫ್ಯಾಮ್ಲಿ ಇತ್ತು ನಮ್ಮದು. ಫೋಟೋ ಎಲ್ಲ ಆಗಿದ್ದು ತೆಗ್ಸ್ಕೊಂಡಿದ ತಕ್ಷಣ ನಾವು ಒಂದೆರಡು ಸಿಂಗಲ್ ಆಗಿ ನಮ್ಮ ಅಣ್ಣವ್ರ ಜೊತೆ, ನಮ್ಮ ಸಿಸ್ಟರ್ ಜೊತೆ ಎಲ್ಲ ಫೋಟೋಸ್ನ ತಕ್ಕೊಂಡ್ವಿ, ನಮ್ಮ ಯಜಮಾನ್ರು, ನನ್ನ ಪಾಪು ಅವ್ರದ್ದೆಲ್ಲರ ಜೊತೆ. ಅದಾಗಿದ ತಕ್ಷಣ ಮನೆಯಲ್ಲಿ ಬಳೆ ಶಾಸ್ತ್ರನ ಮಾಡಿರಲಿಲ್ಲ. ಸೊ ನಾವು ಬಳೆ ಶಾಸ್ತ್ರ ರಿಸೆಪ್ಷನ್ ಆದಮೇಲೆ ನಮ್ಮ ಅತ್ತೆಯವರು ಬಳೆ ಶಾಸ್ತ್ರನ ಇಟ್ಕೊಂಡಿದ್ದಾರೆ ನೋಡಿ, ಬಳೆಗಳೆಲ್ಲ ತೊಗೊಂಡಿದ್ದಾರೆ. ನೆಕ್ಸ್ಟ್ ಅದಾಗಿದ್ದೆ ನೆಕ್ಸ್ಟ್ ಡೇ ಮಾರ್ನಿಂಗೆ ಮುಹೂರ್ತ ಇತ್ತಲ್ವ, ಅದಕ್ಕೋಸ್ಕರ ಎಲ್ಲ ಚಪ್ಪರ ಎಲ್ಲ ಹಾಕ್ಕೊಂಡು ಯೂನಿಕ್ಕಾಗಿ ಡೆಕೋರೇಷನ್ ಮಾಡಿದರು ನೋಡಿ. ಅಲ್ಲಿ ವೀರೇಂದ್ರ ಅಣ್ಣ, ಮದುವೆ ಗಂಡಿನ ಹೆಸರು ವೀರೇಂದ್ರ ಅಂತ. ಮದುವೆ ಮುಹೂರ್ತ ಎಲ್ಲ ಆಗಿದ ತಕ್ಷಣ ಮುಹೂರ್ತದ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ನನ್ನ ಪಾಪು ಅಳ್ತಿತ್ತು. ಮುಹೂರ್ತ ಎಲ್ಲ ಆದಮೇಲೆ ನಾನು ಮದುವೆ ಹೆಣ್ಣ ಹತ್ರ ಫೋಟೋಸು ತೆಗೆಸ್ಕೊಂಡೆ, ನನ್ನ ಅಮ್ಮಗ ಅಕ್ಕನ ಹತ್ರ. ಮದುವೆ ಹೆಣ್ಣು ಜೊತೆ ನನ್ನ ಪಾಪುನೂ ತೆಗೆಸ್ಕೊಂಡಿತ್ತು ಅವ್ರ ಅತ್ತೆ ಹತ್ರ. ಎಲ್ಲ ಫೋಟೋಸು ಎಲ್ಲ ಆಗಿದ ತಕ್ಷಣ ನಾವು ಹೋಗಿದ್ದು ನೆಕ್ಸ್ಟ್ ಫಸ್ಟ್ ಊಟಕ್ಕೆ. ನಾನು ಫಸ್ಟ್ ಬಂತೆಲ್ಲ ಊಟಕ್ಕೆ ಕುತ್ಕೊಬಿಟ್ಟೆ. ಊಟದಲ್ಲಿ ಎಲ್ಲ ಥರದ ವೆರೈಟಿನೂ ಮಾಡಿದರು, ತುಂಬಾ ಚೆನ್ನಾಗಿ. ನೀವೇ ನೋಡಿ ಏನೇನು ಬಡಿಸ್ತಾರೆ ಅಂತ ಒಂದೊಂದಾಗೆ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ಚೆನ್ನಾಗಿತ್ತು ಊಟ ಮಾತ್ರ.
ಊಟ ಎಲ್ಲ ಮಾಡಿಕೊಂಡು ನಾವು ರಿಟರ್ನ್ ಊರಿಗೆ ಬಂದ್ವಿ. ಆದರೆ ನೆಕ್ಸ್ಟ್ ಡೇ ಕುಂದಿರ್ಸೋ ಶಾಸ್ತ್ರ ಇತ್ತು. ಸೊ ನಾನು ನನ್ನ ಪಾಪು ಚೆನ್ನಾಗಿ ರೆಡಿ ಆಗಿಬಿಟ್ಟು ನಮ್ಮ ಅಕ್ಕೋರ್ ಮನೆಗೆ ಹೊರಟಿದ ತಕ್ಷಣ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ನನ್ನ ವ್ಲಾಗ್ಸ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಇದ್ರದ್ದು. ನನ್ನ ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.